ನಮಸ್ಕಾರ, ಶುಭೋದಿನ ಎಲ್ಲರಿಗೂ. ಹೋಲ್ಸೇಲ್ ದರದಲ್ಲಿ blouse ಬೇಕಂದರೆ ಚಿಕ್ಕಪೇಟೆಯಲ್ಲಿ ನಾವು ಈ ಅಂಗಡಿನ ನೋಡಬಹುದು. ಯಾಕಂದರೆ ನಾವು ಕೂಡ ಬ್ಲೌಸನ್ನು ಖರೀದಿ ಮಾಡಿ ಬಂದ್ವಿ. ಬೇರೆ ಕಡೆ ನೋಡಿದಾಗ ಈ ಅಂಗಡಿಯಲ್ಲಿ ರೇಟ್ ಓಕೆ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗಾದರೂ ನಿಮಗೂ ಕೂಡ ಬೇಕಾದರೆ ಯೂಸ್ ಆಗ್ಬೋದು. ನೋಡ್ಕೊಂಡು ಬನ್ನಿ ಈ ವಿಡಿಯೋವನ್ನು.
ಹೆಸರು ದಿನೇಶ್ ಕುಮಾರ್ ಇದೆ ಮೇಡಮ್.
ಹಾಂ.
M G road Balaji temple opposite ಅಂಗಡಿ ಇದೆ.
ಹಾಂ.
ನಮ್ಮದು ಹದಿನೈದು ರೂಪಾಯಿ ಸ್ಟಾರ್ಟಿಂಗ್ ಇದೆ blouse ಪೀಸು.
ಹಾಂ.
ಹದಿನೈದು ರೂಪಾಯಿ ಇದೆ, ಇಪ್ಪತ್ತೈದು ಇದೆ.
ಹಾಂ.
ಇದ್ರ ಮೇಲೆ ಟ್ವೆಂಟಿ ತ್ರೀ ರುಪೀಸ್ ಇದೆ, ಟ್ವೆಂಟಿ ಸಿಕ್ಸ್ ಇದೆ.
ನಿಮ್ಮ ಹತ್ರ ಪೇಟಿಕೋಟು ಸಿಗುತ್ತಾ?
ಪೆಟಿಕೋಟ್ ಇದು ನೈಂಟಿ ರುಪೀಸ್ ಸ್ಟಾರ್ಟಿಂಗ್ ಇದೆ ಪೆಟಿಕೋಟು.
ಹಾಂ.
ನೈಂಟಿ ರುಪೀಸ್ ಇದೆ, ಒನ್ ಟ್ವೆಂಟಿ ಇದೆ, ಒನ್ ಸಿಕ್ಸ್ ಒನ್ ಫಿಫ್ಟಿ ಇದೆ, ಒನ್ ಸಿಕ್ಸ್ಟಿ ಇದೆ, ಎಲ್ಲ ರೇಂಜಲ್ಲಿ ಸಿಗುತ್ತೆ.
ಹೌದಾ?
ಹಾಂ, ಇದೆ ಅಕ್ಕ. ಇದೆ, ಏಟ್ ಫಿಫ್ಟಿ ಬಂಡಲ್ ಇದೆ, ಇದೆ ಬರೀ ಗೋಲ್ಡ್ ಕಲರ್ ಇದೆ, ಫೋರ್ಟಿ ರುಪೀಸ್ದು.
ಹಾಂ. ಇದೆಷ್ಟಂದ್ರಿ?
Twenty five rupees five hundred metal ಅಕ್ಕ, One metre.
ಹೌದಾ? ಹೋಲ್ಸೇಲ ಎಲ್ ಸಿಗ್ತಾವೆ ಇಲ್ಲಿ ಬೇಕಂದ್ರೆ ನಿಮಗೆ. ಹ್ಞೂ.
ಟ್ವೆಂಟಿ ಇಂಟು ಒನ್ ಸಿಕ್ಸ್ಟಿ ಮಾಡಲಾ?
ನಿಮ್ಮ ಹತ್ರ ಪೇಟಿಕೋಟು ಸಿಗುತ್ತಾ?
ಪೆಟಿಕೋಟ್ ಇದು ನೈಂಟಿ ರುಪೀಸ್ ಸ್ಟಾರ್ಟಿಂಗ್ ಇದೆ ಪೆಟಿಕೋಟು.
ಹಾಂ.
ಫುಲ್ ಟಚಬಲ್,
ಹಾಂ.
ಫುಲ್ ಟಚಬಲ್ ಆಗಿದೆ ಆರಾಮ್ಸೆ. ಹಾಂ ಸಿ ಆರು, ಅದು ಏಳು,
ಕೊಡಿ. ಹ್ಞೂ.
ಇದು ಎಂಟು.
ಹಾಂ, ಪೆಟಿಕೋಟ್ ಎರಡು.
ಓಕೆ, ಏಟ್ ಪೆಟಿಕೋಟು.
ಹ್ಞೂ, ಹೊರಗಡೆ ಇಟ್ಬಿಡಿ ಅದನ್ನು ಬ್ಯಾಗ್ನ.
ಹಾಂ, ಯಾಕೆ ಬೇಕಾರೆ?